ಬೆಂಗಳೂರಿನಲ್ಲಿ ಆಯೋಜಿಸಲಾಗಿದ್ದ ಕಲಂ 370 ರದ್ದು ಭಯೋತ್ಪಾದನೆಗೆ ತಿರುಗೇಟು ಎಂಬ ವಿಷಯ ಕುರಿತು ವಿಚಾರ ಸಂಕಿರಣವನ್ನು ಮೇಜರ್ ಜನರಲ್ ಗಗನ್ದೀಪ್ ಬಕ್ಷಿ ಮತ್ತು ಹೈಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿ ಪಿ ಕೃಷ್ಣಮೂರ್ತಿ ಉದ್ಘಾಟಿಸಿದರು. ಈ ವೇಳೆ ಗಗನ್ದೀಪ್ ಬಕ್ಷಿ ಮತ್ತು ಪಿ ಕೃಷ್ಣ ಭಟ್ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು.
I think we have been thought national security.
Especially the
Very well qualified to talk on Jammu and Kashmir.
ಬಳಿಕ ಮೇಜರ್ General Gagandeep Bakshi ತಾವು ಜಮ್ಮು ಕಾಶ್ಮೀರದಲ್ಲಿಯೇ ಜನಿಸಿದ್ದು ಅಲ್ಲಿನ ಪರಿಸ್ಥಿತಿಯನ್ನು ಗಮನಿಸಿದ್ದೇನೆ.
I was born in Jammu, by the way. My birthplace.
ಭಯೋತ್ಪಾದನೆ ತೀವ್ರ ಹೆಚ್ಚಳವಾಗಿತ್ತು. ಆರ್ಟಿಕಲ್ 370 ರದ್ದು ಮಾಡುವ ಮೂಲಕ ಭಯೋತ್ಪಾದನೆಗೆ ತಿರುಗೇಟು ನೀಡಿದಂತಾಗಿದೆ ಎಂದು ಹೇಳಿದರು.
He served the Maharaja of Kashmir as the Chief <clears throat> Education Officer of the Jammu and Kashmir State Forces. He was personal tutor to Yuvraj Karan Singh, now who was the Sadre Riyasat, of Jammu and Kashmir.
ನ್ಯಾಯಮೂರ್ತಿ ಪಿ Krishnamurthy ಆರ್ಟಿಕಲ್ 370 ರದ್ದು ಮಾಡಿ ಹಲವು ಯೋಜನೆಗಳನ್ನು ರೂಪಿಸಲಾಗಿದೆ.
After 370 was brought
ಯಾವುದೇ ರಾಜ್ಯದಲ್ಲಿ ಮಾನವ ಹಕ್ಕುಗಳ ರಕ್ಷಣೆ ಅಗತ್ಯವಿದೆ. ಈ ನಿಟ್ಟಿನಲ್ಲಿ ಸರ್ಕಾರಗಳು ಯೋಜನೆಗಳನ್ನು ರೂಪಿಸಿ ಕ್ರಮ ಕೈಗೊಳ್ಳಬೇಕು. ಹಳೆಯ ನೀತಿಗಳು ಕಾಲಾನುಕ್ರಮವಾಗಿ ಬದಲಿಸಿ ಉತ್ತಮ ನೀತಿಗಳನ್ನು ಜಾರಿಗೊಳಿಸುವ ಅಗತ್ಯವಿದೆ ಎಂದು ತಿಳಿಸಿದರು.
in there, that was being infused. And in fact, the kind of benefits Kashmiris were getting in other parts of the country, kinds of scholarship, all kinds of seat reservation.